ಭಾರತದಲ್ಲಿ ಅಕ್ರಮ ವಲಸಿಗರ ಹಾವಳಿ, ಬಾಂಗ್ಲಾ ವಲಸಿಗರಿಗೆ ಬೆಂಬಲ ಯಾರದ್ದು? ಓಟಿನ ರಾಜಕಾರಣಕ್ಕೆ ಇದಂತಹ ಅಸಹ್ಯ, ತನಿಖೆ, ಸೂಕ್ತ ಕ್ರಮ ಅತ್ಯಗತ್ಯ. ನಮಸ್ಕಾರ ಸ್ನೇಹಿತರೆ, BNN digital ಮಾಧ್ಯಮಕ್ಕೆ ಸ್ವಾಗತ. ನಾನು ನಾಗೇಶ್. ಭಾರತದಲ್ಲಿ ಅಕ್ರಮ ವಲಸೆ ಹೊಸ ವಿಚಾರ ಏನೂ ಅಲ್ಲ. ದಶಕಗಳಿಂದ ಈ ವಿಷಯ ರಾಜಕೀಯ, ಆಡಳಿತ ಮತ್ತು ಭದ್ರತಾ ಚರ್ಚೆಗಳ ಕೇಂದ್ರದಲ್ಲೇ ಇದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಈ ಪ್ರಶ್ನೆ ಮತ್ತೊಮ್ಮೆ ಗಂಭೀರವಾಗಿ ಕೇಳಿಬರ್ತಾ ಇರೋದು ವಲಸಿಗರ ಸಂಖ್ಯೆಯ ಕಾರಣಕ್ಕಲ್ಲ, ಅವರಿಗೆ ಸಿಗುತ್ತಿರುವ ಮೌನವಾದಂತಹ ಬೆಂಬಲ, ರಕ್ಷಣೆ ಮತ್ತು ವ್ಯವಸ್ಥಾತ್ಮಕ ಸಹಕಾರದ ಕಾರಣದಿಂದ. ಬಾಂಗ್ಲಾ ವಲಸಿಗರು ಬಂದರು ಎನ್ನುವುದಕ್ಕಿಂತ ಅವರು ಇಲ್ಲೇ ಉಳಿಯೋದಕ್ಕೆ ಯಾರು ಅವಕಾಶ ಮಾಡಿಕೊಟ್ರು ಅನ್ನೋ ಪ್ರಶ್ನೆಯೇ ಇವತ್ತು ಹೆಚ್ಚು ಪ್ರಸ್ತುತ. ಇದು ಕೇವಲ ಗಡಿ ದಾಟಿದವರ ಕಥೆಯಲ್ಲ, ಇದು ಗಡಿ ಕಾಯಬೇಕಿದ್ದವರ, ಕಾನೂನು ಜಾರಿಗೊಳಿಸಬೇಕಿದ್ದವರ ಮತ್ತು ಮಾತನಾಡಬೇಕಿದ್ದವರ ಮೌನದ ಕಥೆಯಾಗಿದೆ. ವಲಸೆಯ ಹಿನ್ನೆಲೆ, ಮಾನವೀಯತೆ ಮತ್ತು ಕಾನೂನು ನಡುವಿನ ಸಂಘರ್ಷ. ಏನಿದು ಸ್ಟೋರಿ ಅಂತೀರಾ? ನೋಡೋಣ ಬನ್ನಿ.
ಬಾಂಗ್ಲಾದೇಶದಿಂದ ಭಾರತಕ್ಕೆ ವಲಸೆ ನಡೆಯಲು ಹಲವು ಕಾರಣಗಳಿವೆ. ಬಡತನ, ನಿರುದ್ಯೋಗ, ನದಿ ಕೊರತೆ, ಹವಾಮಾನ ಬದಲಾವಣೆ, ಜನಸಂಖ್ಯಾ ಒತ್ತಡ ಇವೆಲ್ಲವೂ ಮಾನವೀಯವಾಗಿ ಅರ್ಥವಾಗುವ ಕಾರಣಗಳೇ. ಆದರೆ ಇವು ಅಕ್ರಮ ಪ್ರವೇಶಕ್ಕೆ ಕಾನೂನು ಮಾನ್ಯತೆ ನೀಡುವುದಿಲ್ಲ ಎಂಬ ಸತ್ಯವನ್ನ ಮರೆತಂತಿಲ್ಲ. ಮಾನವೀಯತೆ ಕಾನೂನಿನ ಬದಲಿ ಆಗಬಹುದೇ? ಗಡಿ ದಾಟುವುದು ಅಪರಾಧವಲ್ಲವೇ? ದಾಖಲೆ ಇಲ್ಲದೆ ನೆಲೆಸುವುದು ಕಾನೂನು ವಿರೋಧಿಯಲ್ಲವೇ? ಇಲ್ಲಿ ಸಮಸ್ಯೆ ಆರಂಭವಾಗುವುದು ವಲಸೆ ನಡೆದ ನಂತರ. ಗಡಿ ದಾಟಿದ ವ್ಯಕ್ತಿ ಹಲವು ರಾಜ್ಯಗಳನ್ನ ದಾಟುತ್ತಾನೆ. ಪಶ್ಚಿಮ ಬಂಗಾಳ, ಅಸ್ಸಾಂ, ತ್ರಿಪುರ, ಅಲ್ಲಿಂದ ನಿಧಾನವಾಗಿ ದಕ್ಷಿಣದತ್ತ ಚಲನೆ. ಕಾರ್ಮಿಕನಾಗಿ, ಕೂಲಿಯವನಾಗಿ ಅಸಂಘಟಿತ ವಲಯದ ನೆರಳಿನಲ್ಲಿ ಬದುಕು ಸಾಗಿಸುತ್ತಾ ಕೊನೆಗೆ karnataka ತಲುಪುತ್ತಾನೆ. ಉದ್ಯೋಗದ ಭರವಸೆಯ ರಾಜ್ಯ karnataka, ವಿಶೇಷವಾಗಿ bengaluru ಉದ್ಯೋಗದ ಭರವಸೆಯ ನಗರ. ಕಟ್ಟಡ ಕಾಮಗಾರಿ, ಮೆಟ್ರೋ ಯೋಜನೆ, ಕಾರ್ಖಾನೆಗಳು, ಹೋಟೆಲ್ಗಳು, ಕೃಷಿ ವಲಯ ಎಲ್ಲೆಲ್ಲೂ ಕಾರ್ಮಿಕರ ಬೇಡಿಕೆ ಅಪಾರ. ಆದರೆ ಈ ಬೇಡಿಕೆಯ ಹಿಂದೆ ಒಂದು ಕಹಿ ಸತ್ಯ ಇದೆ: ಅಗ್ಗದ ಕಾರ್ಮಿಕ ಶಕ್ತಿಯ ಹುಡುಕಾಟ. ಯಾವ ಪ್ರಶ್ನೆ ಇಲ್ಲ, ಯಾವ ದಾಖಲೆ ಬೇಡ, ಯಾವ ಕಾರ್ಮಿಕ ಹಕ್ಕುಗಳ ಮಾತಿಲ್ಲ. ಇಲ್ಲಿ ಅಕ್ರಮ ವಲಸಿಗರು ಸಮಸ್ಯೆಯಾಗಿ ಕಾಣುವುದಿಲ್ಲ, ಅವರು ಅವಕಾಶವಾಗಿ ಪರಿಗಣಿಸಲಾಗುತ್ತಾರೆ. ಕಡಿಮೆ ಕೂಲಿ, ಯಾವುದೇ ಯೂನಿಯನ್ ಒತ್ತಡ ಇಲ್ಲ, ಯಾವುದೇ ಕಾನೂನು ಪ್ರಶ್ನೆ ಇಲ್ಲ, ಲಾಭದ ಲೆಕ್ಕಾಚಾರ ಮಾತ್ರ.
ಉದ್ಯೋಗ ನೀಡುವವರು ಯಾರು? ಒಂದು ನೇರ ಪ್ರಶ್ನೆ ಕೇಳಲೇಬೇಕು. ಅಕ್ರಮ ವಲಸಿಗರಿಗೆ ಯಾರು ಉದ್ಯೋಗ ನೀಡ್ತಿದ್ದಾರೆ? ಗುತ್ತಿಗೆದಾರರು, ಉದ್ಯಮಿಗಳು, ಕಾರ್ಖಾನೆ ಮಾಲೀಕರು. ಇವರು ಕಾನೂನು ತಿಳಿಯದವರಲ್ಲ, ಆದ್ರೆ ಇಲ್ಲಿ ಲಾಭವೇ ಪ್ರಧಾನ. ಸ್ಥಳೀಯ ಯುವಕರಿಗೆ ಕೆಲಸ ಸಿಗದಾಗಲೂ ಈ ವ್ಯವಸ್ಥೆ ಮಾತ್ರ ನಿಶಬ್ದವಾಗಿ ಮುಂದುವರಿಯುತ್ತದೆ. ಪ್ರಶ್ನಿಸುವವರು ವಿರಳ, ಕ್ರಮ ಕೈಗೊಳ್ಳುವವರು ಇನ್ನೂ ವಿರಳ. ದಾಖಲೆಗಳ ಗೊಂದಲ, ವ್ಯವಸ್ಥೆಯ ಪಾತ್ರ, ಇದು ಅತಿ ಗಂಭೀರ ಪ್ರಶ್ನೆ. ಅಕ್ರಮ ವಲಸಿಗನ ಬಳಿ ಆಧಾರ್ ಕಾರ್ಡ್ ಬರುತ್ತದೆ, ರೇಷನ್ ಕಾರ್ಡ್ ಬರುತ್ತದೆ, ವಾಸ ಪ್ರಮಾಣ ಪತ್ರ ಬರುತ್ತದೆ. ಇವೆಲ್ಲವೂ ಆಕಾಶದಿಂದ ಬೀಳುತ್ತವೆಯೇ? ಇಲ್ಲಿಯೇ ಆಡಳಿತ ವ್ಯವಸ್ಥೆಯ ಪಾತ್ರ ಆರಂಭವಾಗುತ್ತದೆ. ಗ್ರಾಮ ಪಂಚಾಯತ್, ನಗರ ಪಾಲಿಕೆ, ಸ್ಥಳೀಯ ಅಧಿಕಾರಿಗಳು ಇವರ ಸಹಕಾರವಿಲ್ಲದೆ ಒಂದು ದಾಖಲೆ ಕೂಡ ಸಾಧ್ಯವಿಲ್ಲ. ಹಾಗಾದ್ರೆ ಇದು ಕೇವಲ ವೈಫಲ್ಯವೇ ಅಥವಾ ಉದ್ದೇಶಪೂರ್ವಕ ಮೌನವೋ? ಈ ಪ್ರಶ್ನೆ ಕೇಳಿದ ಕ್ಷಣ ರಾಜಕೀಯ ವಲಯದಲ್ಲಿ ಮೌನ ಆವರಿಸುತ್ತದೆ. ಮತ ಬ್ಯಾಂಕ್ ರಾಜಕಾರಣದ ಆರೋಪ. ಏಕೆ ಈ ಮೌನ? ಕಾರಣ ಸರಳ. ಕೆಲವು ಪ್ರದೇಶಗಳಲ್ಲಿ ವಲಸಿಗರು ಮತ ಬ್ಯಾಂಕ್ ಆಗ್ತಿದ್ದಾರೆ ಎಂಬ ಆರೋಪಗಳು ದಶಕಗಳಿಂದ ಕೇಳಿಬರ್ತಿವೆ. ಗುರುತಿನ ಚೀಟಿ, ಮತದಾರರ ಪಟ್ಟಿ, ನಂತರ ರಾಜಕೀಯ ಲಾಭ. ಈ ಸರಪಳಿ ಯಾರಿಗೂ ಅಜ್ಞಾತವಲ್ಲ. ಯಾವ ಪಕ್ಷ ಸಂಪೂರ್ಣ ನಿರಾಕರಿಸಬಲ್ಲದು? ಯಾವ ಪಕ್ಷ ಈ ಮತಗಳನ್ನ ಕೈಬಿಡಲು ಸಿದ್ಧ? ಇದಕ್ಕೆ ಎಲ್ಲರೂ ಮಾತನಾಡ್ತಾರೆ, ಆದ್ರೆ ತೀರ್ಮಾನ ಕೈಗೊಳ್ಳುವುದಿಲ್ಲ.
ಕೆಲವು NGOಗಳು ಮಾನವ ಹಕ್ಕುಗಳ ನೆಪದಲ್ಲಿ ವಲಸಿಗರಿಗೆ ನೆರವು ನೀಡ್ತಾ ಇದೆ. ಆಹಾರ, ಆರೋಗ್ಯ, ಶಿಕ್ಷಣ ಇವು ತಪ್ಪಲ್ಲ. ಆದರೆ ಕಾನೂನು ಪ್ರಶ್ನಿಸದೆ ಅಕ್ರಮ ವಲಸೆಯನ್ನ ಸಹಜಗೊಳಿಸೋದು ಸರಿನಾ ಅನ್ನೋ ಪ್ರಶ್ನೆ ಉದ್ಭವಿಸುತ್ತೆ. ಮಾನವೀಯತೆ ಮತ್ತು ಕಾನೂನು ಒಂದನ್ನೊಂದು ತಳ್ಳಿ ಹಾಕಬೇಕಿಲ್ಲ, ಆದರೆ ಸಮತೋಲನ ಅಗತ್ಯ. ಆ ಸಮತೋಲನ ಇಲ್ದಿದ್ರೆ ಸಮಸ್ಯೆ ಇನ್ನಷ್ಟು ಗಂಭೀರವಾಗುತ್ತೆ.
ಅಕ್ರಮ ವಲಸೆ ಕೇವಲ ಸಾಮಾಜಿಕ ಅಥವಾ ರಾಜಕೀಯ ವಿಷಯವಲ್ಲ, ಇದು ರಾಷ್ಟ್ರ ಭದ್ರತೆಗೂ ಸಂಬಂಧಿಸಿದೆ. ನಕಲಿ ದಾಖಲೆಗಳು, ಅಪರಾಧ ಜಾಲಗಳ ಸಂಪರ್ಕ, ಗಡಿ ಪ್ರದೇಶಗಳ ಅಸ್ಥಿರತೆ ಇವೆಲ್ಲವೂ ಭ್ರಮೆಯಲ್ಲ, ವಾಸ್ತವ. ಈ ಪ್ರಶ್ನೆಗಳ ಎತ್ತಿದ್ರೆ ದ್ವೇಷ ರಾಜಕಾರಣ ಎಂಬ ಟ್ಯಾಗ್ ಅಂಟಿಸಲಾಗುತ್ತದೆ. ಆದರೆ ಪ್ರಶ್ನೆ ಕೇಳುವುದು ಅಪರಾಧವಲ್ಲ, ಮೌನವೇ ಅಪಾಯ. ಅಂತಿಮ ಪ್ರಶ್ನೆ, ಹಾಗಾದ್ರೆ ಬಾಂಗ್ಲಾ ವಲಸಿಗರಿಗೆ ಬೆಂಬಲ ನೀಡುತ್ತಿರುವವರು ಯಾರು? ಒಬ್ಬ ವ್ಯಕ್ತಿ ಅಲ್ಲ, ಒಂದು ಸಂಘಟನೆ ಅಲ್ಲ, ರಾಜಕೀಯ ಲಾಭ ನೋಡುತ್ತಿರುವವರು, ಅಗ್ಗದ ಕಾರ್ಮಿಕರನ್ನ ಬಳಸಿಕೊಳ್ಳುವ ಉದ್ಯಮಿಗಳು, ಕಣ್ಣು ಮುಚ್ಚಿಕೊಂಡ ಆಡಳಿತ ವ್ಯವಸ್ಥೆ, ಸ್ಪಷ್ಟ ನಿಲುವು ತಾಳದ ಸರ್ಕಾರಗಳು ಮತ್ತು ಮೌನವಾಗಿರುವ ಸಮಾಜ ಎಲ್ಲರೂ ಸೇರಿ ಈ ಸಮಸ್ಯೆಯನ್ನ ಜೀವಂತವಾಗಿಟ್ಟಿದ್ದಾರೆ. ಭಯದ ರಾಜಕಾರಣವೂ ಬೇಡ, ಅಂಧ ಮಾನವೀಯತೆಯೂ ಬೇಡ. ಬೇಕಿರುವುದು ಸ್ಪಷ್ಟ ನೀತಿ, ಕಠಿಣ ಆದರೆ ನ್ಯಾಯಯುತ ಕ್ರಮ, ಕಾನೂನು ಮತ್ತು ಮಾನವೀಯತೆಯ ಸಮತೋಲನ ಮತ್ತು karnataka ದ ನಾಗರಿಕರ ಹಿತವನ್ನ ಕೇಂದ್ರದಲ್ಲಿಟ್ಟ ಆಡಳಿತ.
ಅಲ್ಲಿ ಕ್ರಾಸ್ ಮಾಡಿ ಭಾರತದ ಒಳಗೆ ನುಗ್ಲಿಕ್ಕೆ ಹೇಗೆ ಸಾಧ್ಯವಾಗುತ್ತೆ ಅಂತ ಹೇಳಿ ವೆಸ್ಟ್ ಬೆಂಗಾಲ್ ಗೌರ್ಮೆಂಟ್ ಮತ್ತೆ ಹಿಂದಿನ ಈ ಅಸ್ಸಾಂ ಗೌರ್ಮೆಂಟ್ಸ್, ಈಗಿಂದಲ್ಲ ಹಿಂದಿನ ಗೌರ್ಮೆಂಟ್, ಇದಕ್ಕೆಲ್ಲ ಅವರ ನಡವಳಿಕೆ ಕಾರಣ. ವೆಸ್ಟ್ ಬೆಂಗಾಲ್ನಲ್ಲಿ ಇವಾಗಿನ ಆಡಳಿತದಲ್ಲಿರ್ತಕ್ಕಂತಹ TMC party ಅವರನ್ನ ಓಪನ್ ಹಾರ್ಟೆಡ್ ಇದರಲ್ಲಿ ಒಳಗೆ ಬರಮಾಡ್ಕೊಳ್ತಾ ಇದೆ. ಆದರೆ ಇವತ್ತು ಅಲ್ಲಿ ಮಾತ್ರ ಬಾಂಗ್ಲಾದೇಶಗಳು ಇರುವುದಲ್ಲ, ನಮ್ಮ ದೇಶದ ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲ ಕಡೆ ಇದ್ದಾರೆ. ಇವತ್ತು ನಮ್ಮ ಕನ್ಸ್ಟ್ರಕ್ಷನ್ ಬಿಲ್ಡರ್ಸ್ ಇದ್ದಾರಲ್ಲ, ಅವರು ಅವ್ರನ್ನ ಮ್ಯಾಕ್ಸಿಮಮ್ ಯೂಸ್ ಮಾಡ್ತಾ ಇದ್ದಾರೆ. ಆದ್ರೆ ಬಂದ ತಕ್ಷಣ ಇವರು ನೆಲೆ ಊರ್ಬೇಕಲ್ಲ, ನೆಲೆ ಊರುವುದಕ್ಕೆ ಫಂಡಮೆಂಟಲಿಸ್ಟ್ ಐಡಿಯಾಗಳನ್ನ ಇಟ್ಟುಕೊಂಡು ನಡೆಸ್ತಕ್ಕಂತಹ ಧಾರ್ಮಿಕ ಸಂಸ್ಥೆಗಳು ಅವರಿಗೆ ಅನುವು ಮಾಡಿಕೊಳ್ತವೆ. ಇವತ್ತು ಯಾವುದೇ ಫಂಡಮೆಂಟಲಿಸ್ಟ್ ಇರ್ತಕ್ಕಂತಹ ಪೂಜಾ ಸ್ಥಳಗಳು ಇರ್ಬೋದು, ಅಲ್ಲಿ ಎಲ್ಲ ಫೆಸಿಲಿಟೀಸು ಬಂದವನಿಗೆ ಒಂದು ಫ್ಯಾಮಿಲಿಗಳು ಇರ್ಬೋದು, ತಕ್ಷಣ ಉಳ್ಕೊಳ್ಳೋಕ್ಕೆ ಊಟ ತಿಂಡಿ ವ್ಯವಸ್ಥೆಗಳು, ಅವರಿಗೆ ಏನಾದರೂ ಒಂದು ವ್ಯಾಪಾರ ಆಗಲಿಕ್ಕೆ ಹಣ, ಇದೆಲ್ಲವನ್ನ ಕಲ್ಪಿಸಿ ಕೊಡುವಂಥ ವ್ಯವಸ್ಥೆ ದೇಶದಾದ್ಯಂತ ಇವತ್ತಿದೆ. ಈಗ ನಾವು ಇನ್ಫಿಲ್ಟ್ರೇಟರ್ಸ್ ಯಾರು ಅಂತ ಹೇಳಿ ಅವರನ್ನ ಕೇವಲ ಹೊರದಬ್ಬಿಸಿದರೆ ಸಾಲದು, ಇನ್ಫಿಲ್ಟ್ರೇಟರ್ಸ್ಗೆ ಅನುವು ಮಾಡಿಕೊಟ್ಟಂತ ಸರ್ಕಾರಿ ಅಧಿಕಾರಿಗಳು, ಫಂಡಮೆಂಟಲ್ ಆರ್ಗನೈಸೇಷನ್, ಮತ್ತೆ ಅವರಿಗೆ ವೆರಿಫಿಕೇಶನ್ ಮಾಡದೆ ಕೆಲಸವನ್ನು ಕೊಡ್ತಕ್ಕಂತಹ ಬಿಲ್ಡರ್ ಇರ್ಬೋದು, ಫ್ಯಾಕ್ಟರಿ ಓನರ್ಗಳಿರ್ಬೋದು, ಅಥವಾ ಎಸ್ಟೇಟ್ ಓನರ್ಗಳಿರ್ಬೋದು, ಇವರು ಎಲ್ಲರನ್ನು ಇವತ್ತು ಪತ್ತೆ ಮಾಡಬೇಕಾದಂತಹ ಅವಶ್ಯಕತೆ ಇದೆ. ಅದಕ್ಕೆ ಸಪರೇಟ್ ಕಾನೂನು ಮಾಡಿ ಯಾರು ಇನ್ಫಿಲ್ಟ್ರೇಟರ್ಸ್ ಅನ್ನ ಇಲ್ಲಿ ಕೆಲಸ ಕೊಟ್ಟು ರಕ್ಷಣೆ ಮಾಡ್ತಾರೋ ಅವ್ರ ಮೇಲೆ ಕಾನೂನಿನ ಕ್ರಮ ತಗೊಳ್ಬೇಕಾದಂತ ಅವಶ್ಯಕತೆ ಇದೆ. ಅದಕ್ಕೆ ಹೊಸ ಕಾನೂನೇ ಆಗ್ಬೇಕಾದಂತ ಅವಶ್ಯಕತೆ ಇದೆ.
ಅದು ಇಲ್ಲದಿದ್ರೆ ಈ ಪ್ರಶ್ನೆ ಇಂದಿಗೂ ನಾಳೆಯೂ ನಮ್ಮ ಸಮಾಜವನ್ನ ಕಾಡ್ತಲೇ ಇರುತ್ತೆ. ಅಮೆರಿಕಾದಲ್ಲಿ ವಲಸಿಗರನ್ನ ಬೇಡಿ ಹಾಕಿ ಹೊರಕ್ಕೆ ಕಳಿಸಲಾಗ್ತಾ ಇದೆ. ಇಂತಹ ಕಠಿಣ ನಿಲುವು ನಮ್ಮ ದೇಶದಲ್ಲೂ ಅಗತ್ಯ. ಇಲ್ಲವಾದ್ರೆ ಸರ್ಕಾರಗಳು ಯೋಜನೆಗಳು ರೂಪಿಸೋದಾದ್ರೂ ಹೇಗೆ? ನಮ್ಮವರು ಸೌಲಭ್ಯ ವಂಚಿತರಾಗಿ ವಲಸಿಗರಿಗೆ ಮಣೆ ಹಾಕದಂತಾಗತ್ತೆ. ಹೀಗಾಗಿ ಅಕ್ರಮ ವಲಸೆ ತಡೆಗೆ ಕಠಿಣ ಕ್ರಮ ಅಗತ್ಯ, ಸೂಕ್ತ ತನಿಖೆಯೂ ಬೇಕು. ಇಲ್ಲಿ ಪ್ರಶ್ನೆ ಒಂದೇ, ನಾವು ಯಾವತ್ತಿಗೆ ಮೌನ ಮುರಿತೀವಿ ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಅಪ್ಡೇಟ್ಸ್ಗಾಗಿ ಬೆಲ್ ಬಟನ್ ಐಕಾನನ್ನು ಒತ್ತಿ. ನಮಸ್ಕಾರ.